ಇಂದು ಮಂಡ್ಯ ನಗರದ ಬಿ ಟಿ ಲಲಿತಾ ನಾಯಕ್ ಬಡಾವಣೆಯಲ್ಲಿ ನಡೆದ ಲಂಬಾಣಿಯವರ ಸಂತ ಸೇವಾಲಾಲ್ ಜಯಂತಿಯನ್ನು ಆಚರಿಸಲಾಯಿತು.
ಚಾಲನೆ ಮಾಡ್ತಾ ಇದ್ದಾರೆ. ಅವರು ವೇದಿಕೆ ಬಳಿ ಬರಬೇಕು.
ಮುಖ್ಯವಾಗಿ ಶಾಸಕರಾದ ರವಿಕುಮಾರ್ ಗಣಿಗರವರು ಉದ್ಘಾಟನೆ ಮಾಡಿ ಹಾಗೂ ನಗರಸಭಾ ಅಧ್ಯಕ್ಷರಾದ ನಾಗೇಶ್ ಅವರು ಜೊತೆಗೂಡಿ ಲಂಬಾಣಿ ಸಮುದಾಯದ ಎಲ್ಲ ಗಣ್ಯರು ಒಗ್ಗೂಡಿ ಹಾಗೂ ಲಂಬಾಣಿ ಮುಖ್ಯಸ್ಥರಾದ ವೆಂಕಟೇಶ್ ನಾಯ್ಕ್ ಕೂಡ ಹಾಜರಿದ್ದು ಇಂದು ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು.
ಪ್ರಾರ್ಥನೆ.
ಈ ಲಂಬಾಣಿ ಜನಗಳ ಜೀವನ ಚರಿತ್ರೆ ಹಾಗೂ ಯಾವ ರೀತಿ ಬಂದರು, ಏನು ಅನುಕೂಲಗಳಿದೆ, ಇದರ ಬಗ್ಗೆ ಮಾತನಾಡಿದರು.
ಮತ್ತೆ ಹೈದರಾಬಾದಿನ ನಿಜಾಮರ ಮೇಲೆ ಇವರು ಹೋರಾಟವನ್ನು ಕೂಡ ಮಾಡ್ತಾರೆ. ನಮ್ಮ ಸಮುದಾಯದವ್ರನ್ನ ಹಕ್ಕುಗಳಿಗೆ ಹೋರಾಟಗಳನ್ನ ಮಾಡ್ತಾರೆ. ನಿಜಾಮರು ಅವತ್ತು ಸಂತ ಸೇವಾಲಾಲರ ಹೋರಾಟಕ್ಕೆ ಮಣಿದು ಇವತ್ತು ಹೈದರಾಬಾದಲ್ಲಿ ಕಾಸ್ಟ್ಲಿಯೆಸ್ಟ್ ಏರಿಯಾ ಯಾವುದೇ ಬಂಜಾರ ಹಿಲ್ಸ್ ಅನ್ನೇ ಕೊಡ್ತಾರೆ. ಬಂಜಾರ ಸಮುದಾಯದವರು ಇರಬೇಕು ಅಂತೇಳಿ ಹೈದರಾಬಾದ್ ಪಕ್ಕದಲ್ಲಿ ಒಂದು ಊರನ್ನೇ ಕೊಡ್ತಾರೆ. ಇವತ್ತು ಅತಿ ಹೆಚ್ಚು ವಿಶ್ವದಲ್ಲೇ, ಭಾರತದಲ್ಲೇ ಕಾಸ್ಟ್ಲಿಯೆಸ್ಟ್ ಏರಿಯಾ ಅಂದ್ರೆ ಬಂಜಾರ ಹಿಲ್ಸ್. ಹೀಗೆ ತಮ್ಮ ಸಮುದಾಯದವರಿಗೆ ಏನೇನು ಬೇಕು ಆ ರೀತಿ ಹೋರಾಟಗಳನ್ನ ಮಾಡಿ ಸಂತ ಸೇವಾಲಾಲರು ತಮ್ಮ ಜೀವಿತ ಅವಧಿಯಲ್ಲಿ ಬಡವರನ್ನ ಮೇಲಕ್ಕೆ ತರಬೇಕು, ಸಮುದಾಯದವರನ್ನ ಮೇಲಕ್ಕೆ ತರಬೇಕು ಅನ್ನೋ ಹೋರಾಟಗಳನ್ನ ಮಾಡಿದಂತ ಮಹಾನುಭಾವ. ಅವರ ಹೋರಾಟದ ಸಮಯದಲ್ಲಿ ಹಲವಾರು ಶಕ್ತಿ ದೇವತೆಗಳ ದೇವಸ್ಥಾನಗಳನ್ನ ಕೂಡ ಆರಾಧನೆಗಳನ್ನ ಮಾಡಿ, ನಿರ್ಮಾಣಗಳನ್ನ ಮಾಡಿ ಇಡೀ ಸಮಾಜಕ್ಕೆ ಎಲ್ಲರೂ ಒಂದು ಅನ್ನೋ ಒಂದು ಸಾಮರಸ್ಯದ ಒಂದು ತಿಳುವಳಿಕೆಯನ್ನ ಹೇಳ್ಕೊಟ್ಟರು. ಅಂತಹ ಮಹಾನುಭಾವರ ಇವತ್ತು ಆ, ಜಯಂತಿಯನ್ನ ಆಚರಿಸೋದು ನಮ್ಮೆಲ್ಲರ ಸೌಭಾಗ್ಯ. ಅವರ ತತ್ವ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲ ಸಂತ ಸೇವಾಲಾಲರು ಕೊಟ್ಟಂತ ಹಾದಿಯಲ್ಲಿ ನಡೆದು ಸಮಾಜದಲ್ಲಿ ಬಡವರನ್ನ ಮೇಲಕ್ಕೆ ತಂದು ಅವರನ್ನ ಆ, ಜೀವನದಲ್ಲಿ ನಡೆಯುವ ಒಂದು ಕೆಲಸವನ್ನ ಆಗ್ಲಿ. ಮತ್ತೆ ಇಲ್ಲಿ ಏನು ಹದಿನಾರು ಸೈಟ್ಗೆ ಸುಂದರವರು ಹೇಳ್ತಿದ್ರು, ಅದಕ್ಕೆ ಏನು ತಕರಾರಿದೆ ಅದನ್ನ ನಾನು ಹೋಗಲಾಡಿಸಿ ನಿಮಗೆ ಇನ್ನು ಹದಿನಾರು ಜನಕ್ಕೆ ಏನು ಹಕ್ಕುಪತ್ರ ಬರಬೇಕು ಅದನ್ನ ಶೀಘ್ರದಲ್ಲೇ ನಿಮಗೆ ಹಕ್ಕುಪತ್ರವನ್ನ ಕೊಡಿಸ್ತೀನಿ. ನಿಮ್ಮ ಸಮುದಾಯ ವಾಸವಾಗಿರೋ ಜಾಗದಲ್ಲಿ ಹಲವಾರು ರಸ್ತೆಗಳ ಕಾಮಗಾರಿಗಳಿದೆ, ಈಗ ಅದನ್ನು ಕೂಡ ಹಂತ ಹಂತವಾಗಿ ಮಾಡ್ಕೊಡ್ತೀನಿ. ನಿಮ್ಮ ಸಮುದಾಯದವರ ಜೊತೆ ನಾವಿರ್ತೀವಿ. ಪೂರ್ಣನಲ್ಲೇ ಮತ್ತೆ ಸುಂದರ್ ಇಬ್ರು ಕೂಡ ನಿಮ್ಮ ಏನೇನು ಕೆಲಸ ಆಗ್ಬೇಕು ಅಂತ ಹೇಳಿದರೆ ಅದನ್ನ ಹಂತ ಹಂತವಾಗಿ ನಾನು ಜಾರಿಗೆ ತಂದ್ಕೊಡೋ ಜವಾಬ್ದಾರಿ ನಂದು. ಇವತ್ತು ಒಂದು ಇಪ್ಪತ್ತ ಎಂಟು ಕಾರ್ಯಕ್ರಮ ಇರೋದ್ರಿಂದ ನನ್ನನ್ನ ಕಳಿಸ್ಕೊಡ್ಬೇಕು ಅಂತ.
ಹೇಳುತ್ತಾ,
ಈಗ ನಮ್ಮ ಶಾಸಕರು ಈ ಜಯಂತಿ ಅಂಗವಾಗಿ, ಈ ನಾಯಕರ ಅಂಗವಾಗಿ, ಭೀಮ್ ನಾಯಕರ ಅಂಗವಾಗಿ ಎಲ್ಲರೂ ಸೇವಾಲಾಲರ ಬಗ್ಗೆ ಸಂಪೂರ್ಣವಾಗಿ ವಿಷಯ ಪ್ರಸ್ತಾವನೆ ಮಾಡಿ ನಮಗೆ ವಿಷಯ ಮಂದಟ್ಟು ಮಾಡಿ ಹೋಗಿದ್ದಾರೆ. ನಾನು ಹೆಚ್ಚಿಗೆ ಏನು ಮಾತಾಡಂಗಿಲ್ಲ, ಯಾಕೆಂದ್ರೆ ಶಾಸಕರು ಎಲ್ಲನೂ ಬಿಡಿ ಬಿಡಿಯಾಗಿ ಹೇಳಿದ್ದಾರೆ ಐದು ನಿಮಿಷ. ಆದ್ದರಿಂದ ಈ ಶಾಸಕರಿಗೂ ಒಂದು thanks. ಯಾಕೆ ಅಂತ ಹೇಳಿದ್ರೆ ಸ್ಪಾಟ್ ಅಲ್ಲೇ, ಅಂದ್ರೆ ಸ್ಥಳದಲ್ಲೇ ಐದು ಲಕ್ಷನ ಅಂಗನವಾಡಿಗೆ ಕೊಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು.
ನನ್ನ ಹೆಸರು. ನಾನು ಕನಕಪುರ ತಾಲೂಕು ದೊಡ್ಡಾಲಿಂದ ಆಚೆ ಏಳರಲ್ಲಿ ಒಂದು ಲಂಬಾಣಿ ತಾಂಡದಲ್ಲಿಲ್ಲ ನಾನು. ನಾನು ಗೌಡರು ಇರ್ತಕ್ಕಂಥ, ಸುವರ್ಣ ಇರ್ತಕ್ಕಂಥ ಊರೇ ಒಂದೇ ಮನೆ ನಂದು. ನಾನು ಮಂಡ್ಯದಲ್ಲಿ ಸುಮಾರು ಹದಿನೈದು ವರ್ಷ ಇದ್ದೆ. ಎಸ್ ಎಂ ಕೃಷ್ಣ ಅವರು ಸೋಷಿಯಲಿಸ್ಟ್ ಪಾರ್ಟಿ ಇದ್ದಾಗ ನಾನು ಇಲ್ಲಿ ಕ್ಯಾನ್ವಾಸ್ ಮಾಡಿದ್ದೀನಿ ಚಿಕ್ಕೋಡಿನಲ್ಲಿ. ನಾನು ಕೆ ವಿ ಶಂಕರೇಗೌಡರು ನೆನೆಸ್ಕೋಬೇಕಾಗಿದೆ, ಎಂ ಎಚ್ ಮೋರಯ್ಯನವರು ನೆನೆಸ್ಕೋಬೇಕಾಗಿದೆ. ಬಹಳಷ್ಟು ಜನ ಇದ್ದಾರೆ ಹಿರಿಯರು, ಅವ್ರನ್ನೆಲ್ಲ ನೆನೆಸ್ಕೊಳ್ಳೋಕೆ ಈಗ ಟೈಮ್ ಇಲ್ಲ, ಅವ್ರು ಹೋಗ್ಬೇಕು ಅಂತ ಇದ್ದಾರೆ ರವಿಕುಮಾರ್ ಅವರು. ನಾನು ಖಂಡಿತ ಹೇಳ್ತೀನಿ, ಈ ಕಾಲೋನಿ ಹೇಗಾಯ್ತು ಏನಾಯ್ತು, ಒಬ್ಬ ಮಂಡ್ಯ ಕೃಷ್ಣ ನಾಯಕನ ನಾವು ಈ ಟೈಮ್ನಲ್ಲಿ ನೆನೆಸ್ಕೋಬೇಕಾಗುತ್ತೆ. ಅವರೊಬ್ಬ ಮಂಡ್ಯ ಆಟೋ ಡ್ರೈವರ್ ಆಗಿದ್ದ ಆತ, ಆಟೋ ಡ್ರೈವರ್ ಅವನು, ಆಫ್ಟರ್ ಆಟೋ ಡ್ರೈವರ್ ಒಬ್ಬ. ಅವನು ನಮ್ಮ ಅಣ್ತಮ್ಮನೆ, ಅವನು ಒಳ್ಳೆ ಹೋರಾಟಗಾರನೇ, ಕಾಡಿನಲ್ಲಿ ಫಾರೆಸ್ಟ್ ನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಆತ ಮಂಡ್ಯ ಕೃಷ್ಣ ನಾಯಕ್ ಅಂದ್ರೆ. ಎಲ್ಲಿ ಕೇಳಿದ್ರು ಕೂಡ ಮಂಡ್ಯ ಕೃಷ್ಣ ನಾಯಕ್ ಅಂದ್ರೆ ನಮ್ಮ ಎಲ್ಲ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೂ ಗೊತ್ತಿತ್ತು. ಈ ಇಲ್ಲಿ ಬಂದು ವಾಸ ಮಾಡಿ ಯಾವುದೋ ಒಂದು ಕಡೆ ಒಂದು ಬೆಂಗಳೂರು ಮಂಡ್ಯದ ಒಂದು ಗಡಿಯಲ್ಲಿ ಒಂದು ಜಾಗ ಮಾಡಿ ನಿಮ್ಗೆ ಕೊಟ್ಟಿದಾರಲ್ಲ, ಅದು ನಿಜವಾಗ್ಲೂ ಬಹಳ ಹೆಮ್ಮೆ. ಅವನಿಗೆ ನಿಜವಾಗ್ಲೂ ಸ್ಮರಣೆಯನ್ನು ಮಾಡಬೇಕಾಗಿದೆ ಈ ಒಂದು ವೇದಿಕೆ ಮೂಲಕ.